ಹಾಯ್ ಹಲೋ ಸ್ನೇಹಿತರೆ, welcome to ಕುಣಬಿ ಬ್ರದರ್ಸ್. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಭಾಷಣವನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಶುಭೋದಯ. ನಮ್ಮ ರಾಷ್ಟ್ರದ ಸ್ವಾತಂತ್ರ್ಯ ದಿನವನ್ನು ಆಚರಿಸಲು ನಾವು ಇಂದು ಒಟ್ಟುಗೂಡುತ್ತಿರುವಾಗ ನಾವು ಪಾಲಿಸುವ ಸ್ವಾತಂತ್ರ್ಯಕ್ಕೆ ದಾರಿ ಮಾಡಿದ ಅನೇಕ ಮೈಲುಗಲ್ಲುಗಳನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ಈ ದಿನವು ನಮ್ಮ ಸಾಮೂಹಿಕ ಹೋರಾಟ, ತ್ಯಾಗಗಳು ಮತ್ತು ವಸಾಹತುಶಾಹಿ ಆಳ್ವಿಕೆಯಿಂದ ಮುಕ್ತವಾದ ರಾಷ್ಟ್ರಕ್ಕಾಗಿ ಹಂಬಲಿಸಿದ ನಮ್ಮ ಜನರ ಅಚಲ ಮನೋಭಾವವನ್ನು ನೆನಪಿಸುತ್ತದೆ. ನಮ್ಮ ಸ್ವಾತಂತ್ರ್ಯದ ಪಯಣದ ಹಲವು ಪ್ರಮುಖ ಕ್ಷಣಗಳಲ್ಲಿ ಒಂದು ಮಹತ್ವದ ಮೈಲುಗಲ್ಲು ಹದಿನೆಂಟುನೂರ ತೊಂಬತ್ತೈದರ ಕಾಂಗ್ರೆಸ್ ಅಧಿಶ್ ಅಧಿವೇಶನವಾಗಿದೆ. ಇದು ಇತರ ಘಟನೆಗಳಂತೆ ವ್ಯಾಪಕವಾಗಿ ಚರ್ಚಿಸಲ್ಪಡದಿದ್ದರೂ ನಮ್ಮ ಸ್ವಾತಂತ್ರ್ಯ ಚಳವಳಿಯ ರಾಜಕೀಯ ಭೂದೃಶ್ಯವನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿತು ಮತ್ತು ನಂತರದ ದೊಡ್ಡ ಹೋರಾಟಕ್ಕೆ ಅಡಿಪಾಯ. ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹದಿನೆಂಟುನೂರ ತೊಂಬತ್ತೈದರಲ್ಲಿ ಸಮಾವೇಶಗೊಂಡಾಗ ಅದರ ಆರಂಭಿಕ ವರ್ಷಗಳಲ್ಲಿತ್ತು. ಈ ಅಧಿವೇಶನವು ಹಲವಾರು ಕಾರಣಗಳಿಂದಾಗಿ ಗಮನಾರ್ಹವಾಗಿದೆ. ಈ ಸಮಯದಲ್ಲಿ ಕಾಂಗ್ರೆಸ್ ಗಣ್ಯ ಬುದ್ಧಿಜೀವಿಗಳ ವೇದಿಕೆಯಿಂದ ಭಾರತೀಯ ಜನರ ವೈವಿಧ್ಯಮಯ ಧ್ವನಿಗಳನ್ನು ಪ್ರತಿನಿಧಿಸುವ ಹೆಚ್ಚು ಅಂತರ್ಗತ ಸಂಸ್ಥೆಯಾಗಿ ವಿಕಸನಗೊಳ್ಳಲು ಪ್ರಾರಂಭಿಸಿತು. ದಾದಾಭಾಯಿ ನವರೋಜಿ, ಬಾಲಗಂಗಾಧರ್ ತಿಲಕ್ ಮತ್ತು ಗೋಪಾಲಕೃಷ್ಣ ಗೋಖಲೆ ಅವರಂತಹ ನಾಯಕರು ಹೊರಹೊಮ್ಮಿದರು. ಅವರೊಂದಿಗೆ ಹೊಸ ಆಲೋಚನೆಗಳು, ತಂತ್ರಗಳು ಮತ್ತು ಬ್ರಿಟಿಷ್ ಆಳ್ವಿಕೆಗೆ ಸವಾಲು ಹಾಕುವ ನವೀಕೃತ ನಿರ್ಣಯವನ್ನು ತಂದರು. ಹದಿನೆಂಟುನೂರ ತೊಂಬತ್ತೈದರ ಕಾಂಗ್ರೆಸ್ ಅಧಿವೇಶನವು ರಾಷ್ಟ್ರೀಯ ಪ್ರಜ್ಞೆಯ ಬೆಳವಣಿಗೆಯ ಪ್ರಜ್ಞೆಯನ್ನು ಗುರುತಿಸಿತು. ಈ ಅಧಿವೇಶನದಲ್ಲಿ ನಡೆದ ಚರ್ಚೆಗಳು ಬ್ರಿಟಿಷ್ ನೀತಿಗಳ ವಿರುದ್ಧ ತಕ್ಷಣದ ಕುಂದುಕೊರತೆಗಳನ್ನು ಮಾತ್ರವಲ್ಲದೆ ಸ್ವ ಆಡಳಿತಕ್ಕಾಗಿ ಭಾರತೀಯ ಜನರ ವಿಶಾಲ ಆಕಾಂಕ್ಷೆಗಳನ್ನು ಪರಿಹರಿಸಲು ಪ್ರಾರಂಭಿಸಿದವು. ಸ್ವರಾಜ್ಯ ಸ್ವರಾಜ್ಯದ ಬೇಡಿಕೆಯ ಬೀಜಗಳನ್ನು ಬಿತ್ತಲಾಯಿತು ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ಕಾಂಗ್ರೆಸ್ ಹೆಚ್ಚು ಸಮರ್ಥ ಪಾತ್ರವನ್ನು ವಹಿಸಲು ಪ್ರಾರಂಭಿಸಿತು.
ಕಾಂಗ್ರೆಸ್ ಇನ್ನು ಮುಂದೆ ಕೇವಲ ಗಣ್ಯರ ಕೂಟವಾಗಿರಲಿಲ್ಲ, ಅದು ಜನಸಾಮಾನ್ಯರ ಆಂದೋಲನವಾಗಿ ಮಾರ್ಪಟ್ಟಿತು. ಇದು ಅಂತಿಮವಾಗಿ ಹೊಸ ಭಾರತದ ಉದಯಕ್ಕೆ ಕಾರಣವಾಗುವ ಚಳುವಳಿಯಾಗಿದೆ. ಇಂದು ನಾವು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿರುವಾಗ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಸಾವಿರದ ಎಂಟುನೂರ ತೊಂಬತ್ತೈದರ ಕಾಂಗ್ರೆಸ್ ಅಧಿವೇಶನದ ಮಹತ್ವವನ್ನು ನೆನಪಿಸಿಕೊಳ್ಳೋಣ. ರಾಷ್ಟ್ರ ನಿರ್ಮಾಣದ ನಿರಂತರ ಕಾರ್ಯಕ್ಕೆ ನಮ್ಮನ್ನು ನಾವು ಒಪ್ಪಿಸುವ ಮೂಲಕ ಅವರ ಪರಂಪರೆಯನ್ನು ಗೌರವಿಸೋಣ. ನಮ್ಮ ಕನಸುಗಳ ಭಾರತ, ನ್ಯಾಯ ಸಮಾನ ಮತ್ತು ಸಮೃದ್ಧ ಭಾರತ, ನಮ್ಮ ಪ್ರಯಾಣವನ್ನು ರೂಪಿಸಿದ ಮೌಲ್ಯಗಳ ಮಾರ್ಗದರ್ಶನದಲ್ಲಿ ನಾವು ಒಟ್ಟಾಗಿ ಕೆಲಸ ಮಾಡಿದರೆ ಮಾತ್ರ ಸಾಕಾರಗೊಳ್ಳಬಹುದು. ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್ ಮಾತಾ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching Kunabi brothers.